Hi, ಇವಾಗ ಎಕ್ಸಾಮ್ ಟೈಮ್ ಆದ್ದರಿಂದ ಸೊ ಕತೆಗಳನ್ನು ಸ್ವಲ್ಪ ನಿಲ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಆದರೂ ಕತೆಗಳ ಬದಲು ಹೊಸದಾಗಿ ಏನಾದರೂ ಒಂದು ವಿಷಯದ ಬಗ್ಗೆ ಮಾತಾಡಬೇಕು ಅನ್ನಿಸ್ತು. ಸೊ ಎಕ್ಸಾಮ್ ಟೈಮ್ ಆದ್ದರಿಂದ ಎಲ್ಲರೂ ಕೂತ್ಕೊಂಡು ಓದಲೇಬೇಕಾಗಿರುವಂಥ ಪರಿಸ್ಥಿತಿ ಇದೆ. ಸೊ ಮಕ್ಕಳಿಗೆ ಎಲ್ರಿಗೂ ಹೇಳ್ತಾ ಇರೋದು ಏನು ಅಂತಾರೆ, ಕೂತ್ಕೊಂಡು ಇಷ್ಟು ನೀಟಾಗಿ ಓದೋದಕ್ಕೆ ಶುರು ಮಾಡಿ, ಪ್ಲ್ಯಾನ್ ಮಾಡ್ಕೊಳ್ಳಿ ದಿನಕ್ಕೆ ಏನು ಓದಬೇಕು ಅನ್ನೋದು, ಯಾವ ಸಬ್ಜೆಕ್ಟ್ ಓದಬೇಕು ಅಂತ. ಯು ಟಿ ಇದೆ ಅಂತ ಯು ಟಿ ಓದ್ತೀನಿ ಅಂದರೆ ಬೇರೆ ಸಬ್ಜೆಕ್ಟ್ಸ್ ಹೊರಟೋಗ್ಬಿಡತ್ತೆ. ಹಾಗಾಗಿ ಹೇಳ್ತಾ ಇರೋದು, ಯು ಟಿಗೆ ಓದೋದ್ರ ಜೊತೆ ಇನ್ನೊಂದು ಹೊಸ ಸಬ್ಜೆಕ್ಟನ್ನು ಓದೋದಕ್ಕೆ ಶುರು ಮಾಡಿ. ಓದೋಕ್ಕಿಂತ ಮುಂಚೆ ಯಾವಾಗ್ಲೂ ಫಸ್ಟು ಯಾವ ಸಬ್ಜೆಕ್ಟ್ನ ಏನು ಪಾಠನ ಅರ್ಥ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿ. ಪಾಠ ಅರ್ಥ ಆಗಿಲ್ವಾ ಏನೂ ಅರ್ಥನೇ ಆಗಲ್ಲ, ಯಾವ ಕ್ವೆಶನ್ಸು ಅರ್ಥ ಮಾಡ್ಕೊಳ್ದೆ ಬರೆಯೋದಕ್ಕಾಗಲ್ಲ. ಈಗ ನೀವು ಮಗಪ್ ಮಾಡ್ಕೊಂಡಿರೋದು ಆ ವರ್ಡ್ ಮರ್ತೋದ್ರೆ ನೀವು ಮಗಪ್ ಮಾಡಿರುವಂಥ ಆನ್ಸರ್ಸ್ ಜ್ಞಾಪಕ ಇರಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ. So first first and foremost ಯಾವುದೇ ಟಾಪಿಕ್ನ ತಗೊಂಡ್ರು ಅದನ್ನು ನೀವು ಅರ್ಥ ಮಾಡ್ ಅರ್ಥ ಮಾಡ್ಕೊಂಡು ಓದೋದಕ್ಕೆ ಶುರು ಮಾಡಿ. ಈ ಟೈಮಲ್ಲಿ ಅರ್ಥ ಮಾಡ್ಕೊಳ್ಳೋದ್ರ ಬಗ್ಗೆ ಹೇಳ್ತಾ ಇದ್ದೀರಾ ಅಂದರೆ it is not necessary to go in depth, at least ಮೇಲ್ಮೇಲಾದರೂ in general ಆಗಿ ವಿಷಯನ ಅರ್ಥ ಮಾಡ್ಕೊಳ್ಳಿ. ಆದಮೇಲೆ ಒಂದರಿಂದ ಎರಡು ಸಲ ಕೂತ್ಕೊಂಡು ಓದಿ, ಓದಿದ ನಂತರ ರಿವೈಸ್ ಮಾಡ್ಕೊಳ್ಳಿ, ಬರೀರಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬರೀರಿ. ಈಗ ಫಾರ್ ಎಕ್ಸಾಂಪಲ್ ಇನ್ನೂ ಒಂದೇನು ಅಂದರೆ ವಿಜುವಲ್ ಮೆಮೊರಿಗಿಂತನೂ ನಿಮ್ಮ ರೈಟಿಂಗ್ ಮೆಮೊರಿ ತುಂಬ ಚೆನ್ನಾಗಿ ಸ್ಟಿಕ್ ಆನ್ ಆಗುತ್ತೆ. ಯಾವುದೇ ಒಂದು ವಿಷಯ ಯಾವುದೇ ಒಂದು ವಿಷಯನ ಒಂದು ಸಲ ಒಂದು ನಾಲ್ಕು ಸಲ ಓದಿದ್ರೆ ಅಟ್ಲೀಸ್ಟ್ ಒಂದು ಸಲನಾದರೂ ಬರೆದು ಪ್ರಾಕ್ಟೀಸ್ ಮಾಡಿ. ಸೊ that ನೀವು ಬರೆಯುವಾಗ ನಿಮ್ಮ ಆಲೋಚನೆಗಳೆಲ್ಲವೂ ಕೂಡ ಅಲ್ಲೇ ಕೇಂದ್ರೀಕೃತವಾಗಿರುತ್ತೆ. ಈಗ ನಾನು ಏನು ವರ್ಡ್ ಬರೀತಾ ಇದ್ದೀನೋ ಅದ್ರ ನೆಕ್ಸ್ಟ್ ವರ್ಡ್ ಏನು ಅನ್ನೋದು ಮೈಂಡ್ ಯೋಚನೆ ಮಾಡ್ತಾ ಇರತ್ತೆ. ಹಾಗಾಗಿ ಹೇಳೋದು, ಎರಡು ಮೂರು ಸಲ ಓದಿದ ನಂತರ ಒಂದು ಸಲ ತಪ್ಪದೇ ಬರೀರಿ. ಬರ್ದಿದ್ದಾದ ನಂತರ ಕುತ್ಕೊಂಡು ರಿವೈಸ್ ಮಾಡಿ, ಕಣ್ಣು ಮುಚ್ಕೊಂಡು ಏನು ಓದಿದೆ ಅನ್ನೋದನ್ನು ಒಂದು ಸಲ ರಿವೈಸ್ ಮಾಡ್ಕೊಳ್ಳಿ. ಅಲ್ಲಿಗೆ ಮುಗಿಯುತ್ತೆ, ಬಂದೇ ಬರುತ್ತೆ ಆನ್ಸರ್. ಈಗ ಓದುವಾಗಲೂ ಅಷ್ಟೇ, ಒಂದನೇ ಪಾಯಿಂಟ್ ಓದಿದ ನಂತರ ಎರಡನೇ ಪಾಯಿಂಟ್ ಓದ್ತೀರಾ ಅಲ್ವಾ, ಓದಿದ ನೆಕ್ಸ್ಟು ಮೊದಲನೇ ಪಾಯಿಂಟ್ ಏನು ಅನ್ನೋದನ್ನ ಒಂದು ಸಲ ರಿಮೈಂಡ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಸೆಕೆಂಡ್ ಪಾಯಿಂಟ್ ಓದಿ. ಹೀಗೆ ಓದೋದ್ರಿಂದ ಓದಿರೋದು ತುಂಬ ಹೊತ್ತು ಜ್ಞಾಪಕ ಶಕ್ತಿಲಿ ಉಳ್ಕೊಳ್ಳುತ್ತೆ. ಆ್ಯಂಡ್ ರಾತ್ರಿ ಓದಿದ ಎಲ್ಲ ಮುಗ್ದಿದ್ದಾದ್ಮೇಲೆ ದಯವಿಟ್ಟು ಡಿಸ್ಟ್ರಾಕ್ಟ್ ಆಗಬೇಡಿ. ಮೊಬೈಲ್ ನೋಡೋದೇ ಆಗಲಿ ಅಥವಾ ನೀವು ಏನೇ ಆಟ ಆಡಿ, ಆಟ ಆಡೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ, because ಮೈಂಡ್ಗೆ ಎನರ್ಜಿ ಸಿಗುತ್ತೆ. ಬಟ್ ನೀವು ಡಿಸ್ಟ್ರಾಕ್ಟ್ ಆಗಿ ಈಗ ಫಾರ್ ಎಕ್ಸಾಂಪಲ್ ಹಾಡು ನೋಡ್ತೀರಾ ಅಂದ್ಕೊಳ್ಳಿ, ಹಾಡಿನ ಲಿರಿಕ್ಸ್ ತಲೆಯಲ್ಲಿ ಕುತ್ಕೊಳ್ಳುತ್ತೆ, ಓದಿದ್ದು ಮರ್ತೋಗ್ಬಿಡುತ್ತೆ. ಏನಕ್ಕೆ ಬ್ರೈನ್ ಬ್ರೈನ್ ಇರೋದೇ ಹಾಗೆ, ಒಂದನ್ನ ತಗೊಂಡ್ರೆ ಇನ್ನೊಂದು ಎರೇಸ್ ಮಾಡ್ಕೊಂಡು ಇನ್ನೊಂದು ಸ್ಟೋರ್ ಮಾಡ್ಲಿಕ್ಕೋಸ್ಕರ ಆ ಪ್ಲೇಸ್ನ ಎರೇಸ್ ಮಾಡ್ತಾ ಹೋಗುತ್ತೆ. ಹಾಗಾಗಿ ಮೆಮೊರೀಸ್ನ ನೀವು, there is two types of memory, one is short term memory and one is long term memory.
ಒಂದು ವಿಷಯನ ನೀವು ಆದಷ್ಟು ಮನನ ಮಾಡ್ಕೊಂಡ್ರೆ ಅದು ಲಾಂಗ್ ಟರ್ಮ್ ಮೆಮೊರಿಯಲ್ಲಿ ಆಗುತ್ತೆ. ಒಂದು ವಿಷಯ ಈಗ ನಾನು ಇವಾಗ ಓದಿರೋದನ್ನ ಇಪ್ಪತ್ನಾಲ್ಕು ಗಂಟೆ ಒಳಗೆ ನಾನು ಎರಡು ಸಲ ರಿವೈಸ್ ಮಾಡಿದ್ರೆ ಅದು ಲಾಂಗ್ ಟರ್ಮ್ ಮೆಮೊರಿಗೆ ಹೋಗುತ್ತೆ. ಇನ್ ಕೇಸ್ ನಾನು ರಿವೈಸ್ ಮಾಡಲಿಲ್ಲ ಅಂತ ಅಂದ್ರೆ ಅದು ಶಾರ್ಟ್ ಟರ್ಮ್ ಮೆಮೊರಿಯಲ್ಲೇ ಇದ್ಬಿಡುತ್ತೆ, ಮರ್ತೇ ಹೋಗ್ಬಿಡ್ತೀವಿ. ಈಗ ಸ್ಕೂಲಿಂದ ಬಂದಿದ ತಕ್ಷಣ ಮಕ್ಕಳು ಯಾಕೆ ಮರ್ತೋಗ್ಬಿಡ್ತಾರೆ ಅನ್ನೋದಕ್ಕೆ ಇದೇ ಒಂದು ಮೇನ್ ರೀಸನ್. ಸ್ಕೂಲಲ್ಲಿ ಕಲ್ತಿದ್ದ ಅಂತ ಮಕ್ಕಳು ಮನೆಗೆ ಬಂದಿದ ತಕ್ಷಣ ಅದು ರಿವೈಸ್ ಮಾಡ್ಕೊಳ್ಳೋದಿಲ್ಲ. ಏನು ಆಟ ಪಾಠ ಊಟ ಅನ್ಕೊಂಡು ಟ್ಯೂಷನ್ ಅನ್ಕೊಂಡು ತುಂಬಾ ಬ್ಯುಸಿಯಾಗಿ ಹೋಗ್ತಾರೆ. ಏನ್ ಕ್ಲಾಸಲ್ಲಿ ಮಾಡಿರ್ತಾರೋ ಅದನ್ನ ಒಂದು ಸಲನೂ ರಿವೈಸ್ ಮಾಡಲ್ಲ. ಇನ್ ಕೇಸ್ ಅವತ್ತು ರಾತ್ರಿ ಒಂದು ಸಲ ರಿವೈಸ್ ಮಾಡಿ ಜಸ್ಟ್ ಬೆಳಗ್ಗೆ ಇನ್ನೊಂದು ಸಲ ರಿವೈಸ್ ಮಾಡ್ಕೊಂಡ್ರು ಅದು ಲಾಂಗ್ ಟರ್ಮ್ ಮೆಮೊರಿಯಲ್ಲಿ ಉಳ್ಕೊಳ್ಳುತ್ತೆ. ಹಾಗೇನೆ ಎಕ್ಸಾಮ್ ಟೈಮ್ ಆಗಿರೋದ್ರಿಂದ ಏನೇ ಓದಿದ್ರು ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ಒಂದು ಸಲ ಕಣ್ಣು ಮುಚ್ಕೊಂಡು ಏನೇನು ಓದಿದ್ರಿ ಅಂತ ಅಟ್ಲೀಸ್ಟ್ ಜಸ್ಟ್ ಹೆಡ್ಡಿಂಗ್ಸ್ನ ಜ್ಞಾಪಕ ಇಟ್ಕೊಳ್ಳಿ, ಸೊ that ನಿಮಗೆ ಇಡೀ ಪಿಕ್ಚರ್ ಜ್ಞಾಪಕ ಬರುತ್ತೆ. ಇಡೀ what ever ನೀವೇನು ಓದಿರ್ತೀವೋ ಅದು ಕಂಪ್ಲೀಟ್ ಜ್ಞಾಪಕ ಬರುತ್ತೆ. ಹಾಗಾಗಿ ಎಲ್ಲ ಮಕ್ಕಳಿಗೂ ಏನು ಹೇಳ್ತಾ ಇದ್ದೀನಿ ಅಂದರೆ, ದಯವಿಟ್ಟು ಓದಿ ಆ್ಯಂಡ್ then ಅರ್ಥ ಮಾಡ್ಕೊಂಡು ಓದಿ. ಓದಿ ಅಲ್ಲ, ಅರ್ಥ ಮಾಡ್ಕೊಂಡು ಓದಿ. ಅರ್ಥ ಆಗಿದ್ದ ನಂತರ ಒಂದು ಸಲ ಬರೀರಿ, ಒಂದು ಸಲ ರೀಕಾಲ್ ಮಾಡ್ಕೊಳ್ಳಿ. ಸೊ ಆಟೋಮೆಟಿಕ್ ಆಗಿ ನಿಮಗೆ ಆ ಇನ್ಫಾರ್ಮೇಶನ್ ಸ್ಟೋರ್ ಆಗುತ್ತೆ, ಈಸಿ ಟು ರೈಟ್ ಡೌನ್ ಆಗುತ್ತೆ. ಸ್ಟ್ರೆಸ್ ತಗೋಬೇಡಿ. ಯಾವುದೇ ಕ್ವೆಶನೇ ಆಗಲಿ ಇನ್ ಜನರಲ್ ತುಂಬಾ ಈಸಿ ಇರುತ್ತೆ. ಯಾವುದು ನಿಮ್ಮ ನೀವು ಓದಿಲ್ಲದೆ ಇರೋದು ಯಾವುದು ಬರೋದಕ್ಕೆ ಚಾನ್ಸೇ ಇರಲ್ಲ. ಸೊ ಪ್ರತಿಯೊಂದು ವಿಷಯನೂ ನೀವು ಅರ್ಥ ಮಾಡ್ಕೊಂಡಿರೋಲ್ಲ ಅಷ್ಟೇ, ಕ್ವಶನ್ ಸ್ವಲ್ಪ ತಿರುಚಾಗಿರುತ್ತೆ. ಈಗ ರಾಮ ಎಲ್ಲಿಗೆ ಹೋದನು ಅಂತ ಇರತ್ತೆ, ಅದು ಕ್ವೆಶನ್. ಅದೇ ಇನ್ ಕೇಸ್ ರಾಮ ಅಯೋಧ್ಯೆಗೆ ಹೋಗಿ ಏನು ಮಾಡಿದನು ಅಂತ ಇದ್ರೆ ಅಲ್ಲಿ ಆನ್ಸರ್ ಇದೆ. ಏನು ಮಾಡಿದನು ನೀವು ಓದಿರಲ್ಲ, ಏನ್ ಓದಿರ್ತೀರಾ? ರಾಮ ಕಾಡಿಗೆ ಹೋದನು. ಆ ರಾಮ ಅಯೋಧ್ಯೆಗೆ ಹೋಗಿ ಏನ್ ಮಾಡ್ತಾನೆ? ಅಯೋಧ್ಯೆಗೆ ಹೋಗಿ ರಾಜ್ಯಭಾರ ಮಾಡ್ತಾನೆ. ಅದು ಇನ್ ಇನ್ ಜನರಲ್ ಬಂದ್ಬಿಟ್ಟಿರುತ್ತೆ, ನೀವು ಓದಿರ್ತೀರಾ, ಬಟ್ ರಿಮೆಂಬರ್ ಆಗಲ್ಲ ಆ ಮೂಮೆಂಟ್ ಅಲ್ಲಿ. ಹಾಗಾಗಿ ಹೇಳ್ತಾ ಇರೋದು, ಯಾವುದೇ ವಿಷಯನೇ ಇರ್ಲಿ, ಈಗ ಒಂದು ಗಿಡದ ಸೈನ್ಸ್ ತಗೊಳ್ಳೋಣ ಫಾರ್ ಎಕ್ಸಾಂಪಲ್. ಸೈನ್ಸ್ ಅಲ್ಲಿ ಏನಾಗುತ್ತೆ, ಈಗ ಫೋಟೋಸಿಂಥಸಿಸ್ ತಗೊಳ್ಳೋಣ. ಫೋಟೋಸಿಂಥಸಿಸ್ ಹೇಗಾಗತ್ತೆ, ಏನಕ್ಕೆ ಫೋಟೋಸಿಂಥಸಿಸ್ ಆಗತ್ತೆ ಅನ್ನೋದನ್ನ ಫಸ್ಟ್ ಯೋಚನೆ ಮಾಡಿ. ಸುಮ್ಮನೆ ಯೋಚನೆ ಮಾಡ್ಲಿಕ್ಕೆ ಏನು ಲಾ ಬ್ರಹ್ಮ ವಿದ್ಯೆ ಅಲ್ಲ, ಜಸ್ಟ್ ಒಂದು ಹಸಿರಾಗಿರೋ ಗಿಡ ನೋಡಿ, ಯಾಕೆ ಇದು ಹಸಿರಾಗಿದೆ ಅಂತ ಯೋಚನೆ ಮಾಡಿ, ಅಲ್ಲೇ ನಿಮ್ಗೆ ಆನ್ಸರ್ ಸಿಗ್ ಹೋಗುತ್ತೆ. ಬೆಳಕು ಬೇಕು, ಫೋಟೋಸಿಂಥಸಿಸ್ ಕ್ರಿಯೆಗೆ ಏನ್ ಬೇಕಾಗುತ್ತೆ? ಬೆಳಕು ಬೇಕಾಗಿರುತ್ತೆ, ಗಾಳಿ ಬೇಕಾಗಿರುತ್ತೆ, ನೀರ್ ಬೇಕಾಗಿರುತ್ತೆ. ಎಲ್ಲ ಮೂರು ಬಂದ್ಮೇಲೆ ಊಟ ಅದ್ ಪಾಡಿಗದು ರೆಡಿ ಮಾಡಿಕೊಂಡು ಆರೋಗ್ಯವಾಗಿರುತ್ತೆ. ಅದಕ್ಕೆ ಹಸಿರುಗಳು ಹಸಿರಾಗಿರುತ್ತೆ, ಎಲೆಗಳು, ಕ್ಲೋರೋಫಿಲ್ ಅನ್ನೋದು ಇರುತ್ತೆ. ಅಷ್ಟೇ, ಮುಗ್ದೋಯ್ತು. ಇಷ್ಟೇ ಈಸಿ. ಎಲ್ಲ ಸಬ್ಜೆಕ್ಟು ಹೀಗೆ ಇರುತ್ತೆ. ಅದನ್ನ ನಾವು ಕನ್ನಡದಲ್ಲಿ ಯಾವತ್ತೂ ಏನೇ ಆಗಲಿ ನಿಮ್ಮ ಮಾತೃಭಾಷೆಯಲ್ಲಿ ಅರ್ಥ ಮಾಡ್ಕೊಂಡಿದ ನಂತರ ನೀವು ನೀವು ಬರೆಯೋದಕ್ಕೆ ವರ್ಡ್ಸ್ನ ಪುಟ್ ಆನ್ ಮಾಡ್ತಾ ಹೋದಾಗ ಆಟೋಮೆಟಿಕ್ ಆಗಿ ಆನ್ಸರ್ ಬರುತ್ತೆ. ಏನು ಇಫ್ಸು ಬಟ್ಸು ಸೊ ಅನ್ನೋ ಒಂದು ಪ್ರಿಪೊಸಿಷನ್ಸ್ ಕಂಜಕ್ಷನ್ಸ್ ಆ್ಯಡ್ ಮಾಡ್ತಾ ಹೋದರೆ it will be very easy to write. And when it comes to maths ಅಂದರೆ maths is also very easy subject. I don't know why people will take so seriously. ಎಲ್ಲ ಪ್ರಾಬ್ಲಮ್ಸ್ನು ಒಂದಲ್ಲ ಎರಡು ಸಲ ಕುತ್ಕೊಂಡು ಸಾಲ್ವ್ ಮಾಡಿ. ಪ್ರತಿಯೊಂದು ಸಾಲ್ವ್ ಪ್ರಾಬ್ಲಮ್ನ ಸಾಲ್ವ್ ಮಾಡೋದಕ್ಕಿಂತ ಮುಂಚೆ ಪ್ರಾಬ್ಲಮ್ ಹೇಗಿದೆ ಅನ್ನೋದನ್ನ ಅನಲೈಸ್ ಮಾಡಿ ಸಾಲ್ವ್ ಮಾಡ್ತಾ ಹೋಗಿ, ಆಗ ಈಸಿ ಆಗತ್ತೆ. ಟೀಚರ್ ಬರೀ ಇಷ್ಟೇ ಕ್ವೆಶನ್ಸ್ ಕೊಟ್ಟಿದ್ದಾರೆ, ಇಷ್ಟು ಇಂಪಾರ್ಟೆಂಟ್ ಕ್ವೆಶನ್ಸ್ ಕೊಟ್ಟಿದ್ದಾರೆ ಅಂತ ಅದನ್ನೇ ಹೋಗಿ ಓದ್ಕೊಂಡು ಬೈ ಹಾರ್ಟ್ ಮಾಡ್ಕೊಂಡು ಹೋಗಿ ಮಾಡಿಕೊಂಡು ಜೀವನನ ಸ್ವಲ್ಪ ಕಷ್ಟ ಮಾಡ್ಕೊಳಕ್ ಹೋಗಬೇಡಿ. ಯಾಕೆಂದ್ರೆ ಇವತ್ತು ಈಸಿ ಆಗತ್ತೆ, ಹತ್ತು ಕ್ವೆಶನ್ ಕಲ್ತ್ರೆ ಸಾಕು ಅಂತ. ಬಟ್ ಹತ್ತು ಕ್ವೆಶನ್ ಹಿಂದೆನೂ ಸಾವಿರಾರು ಅರ್ಥಗಳು ಇರತ್ತೆ, ಸಾವಿರಾರು ಪ ಪಾಠಗಳು ಇರತ್ತೆ. ಅಲ್ಲಿರುವಂತ ಆ ಅದ್ ಹತ್ತೇ ಕ್ವೆಶನ್ಸ್ ಗೌರ್ಮೆಂಟ್ ಅವರು ಹೇಳ್ಬೋದಿತ್ತಲ್ಲ, ಈ ಹತ್ತು ಕ್ವೆಶನ್ ಓದಿದ್ರೆ ಸಾಕು ಅಂತ. ಯಾಕೆ ಒಂದು ಸಿಲೆಬಸ್ ಅಂತ ಮಾಡಿದ್ದಾರೆ, ಯಾಕೆ ಒಂದು ಪಾಠ ಪಾಠ ಕ್ರಮ ಅಂತ ಇರತ್ತೆ? Because ಅದರಲ್ಲಿರುವಂತಹ ವಿಷಯವನ್ನ ನಾವು ಅರ್ಥಕೋಬೇಕು. ಆ ವಿಷಯನ ಅರ್ಥಕೊಂಡು ಅದರಿಂದ ವಿಷ ಈಸಿಯಾಗಿ ಪ್ರತಿಯೊಂದು ಕ್ವೆಶನ್ನು ಆನ್ಸರ್ ಮಾಡೋಣ. ಎಲ್ರಿಗೂ ಇನ್ನೂ ಒಮ್ಮೆ ಹೇಳ್ತಾ ಇದ್ದೀನಿ, ನೀವು ಯಾವುದೇ ಎಕ್ಸಾಮ್ ಬರೀಬೇಕಾದ್ರೂ ಮೂರು ಥಿಂಗ್ಸ್ನ ನೆನ್ಪು ಮಾಡ್ಕೊಳ್ಳಿ. ಒಂದು, ಓದಿ, ಅರ್ಥ ಮಾಡ್ಕೊಂಡು ಓದಿ. ಎರಡು, ಬರೀರಿ. ಮೂರನೇದು, ರಿವೈಸ್ ಮಾಡ್ಕೊಳ್ಳಿ. ಎಲ್ರಿಗೂ ಆಲ್ the best. ಮತ್ತೆ ನಾಳೆ ಹೊಸ ಒಂದು ವಿಷಯದೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ. Thank you.